ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಅರವತ್ತ ಮೂರನೆಯ ಪದ್ಯ. ಆ ಪದ್ಯ ಹೇಗಿದೆ? ದೆಸೆ ಕಂಪಂಗೊಳೆ ಕೊಂಡು ದಿವ್ಯ ಶರಮಂ ಕರ್ಣಾದಿಗಳು ಕಂಡು ಬೆಕ್ಕ ಸಮ್ಮಾಗಿರ್ಪಿನ ಮುಂದೆ ಸೂಳೆ ತೆಗೆದ ಕರ್ಣಾದವಂತಾಗೆ ನಿಟ್ಟಿಸಲಾ ಆರ್ಗೆ ಆರ್ಗೆ ಇಸಲ್ಲಕ್ಕುಂ ಎಂಬೆಸಕದ ಮೀನಂ ಸಮಂತೆಚ್ಚು ಮೆಚ್ಚಿಸಿದಂ ದೇವರುಮಂ ಧನುರ್ಧರ್ಮಂ ವಿದ್ವಿಷ್ಟ ವಿದ್ರಾವಣಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ದೆಸೆ ಕಂಪಂ ಕೊಳೆ ಕೊಂಡು ದಿವ್ಯ ಶರಮಂ ಕರ್ಣಾದಿಗಳು ಕಂಡು ಬೆಕ್ಕಸಂ ಆಗಿರ್ಪಿನಂ ಒಂದೇ ಸೂಳೆ ತೆಗೆದು ಆಕರ್ಣಾದಮಂ ತಾಗೆ ನಿಟ್ಟಿಸಲ್ ಆರ್ಗೆ ಆರ್ಗೆ ಇಸಲ್ ಅಕ್ಕುಂ ಎಂಬ ಎಸಕದ ಮೀನಂ ಸಮಂತು ಹೆಚ್ಚು ಮೆಚ್ಚಿಸಿದಂ ದೇವರುಮಂ ಧನುರ್ಧರ್ಮಂ ವಿದ್ವಿಷ್ಟ ವಿದ್ರಾವಣಂ. ಇದರ ಅರ್ಥ ಹೀಗಿದೆ. ದೆಸೆ ಕಂಪಂ ಗೊಳೆ ಅಂದರೆ ಅರ್ಜುನ ಎದ್ದು ಸಭಾಂತರಕ್ಕೆ ಬಂದು ಆ ಬಿಲ್ಲನ್ನು ಹೆದೆಯೇರಿಸಿದ. ಹೆದೆಯೇರಿಸಿದ ಮೇಲೆ ದೆಸೆ ಆಗ ದೆಸೆ ಕಂಪಂಗೊಳೆ ದೆಸೆ ಎಲ್ಲ ಅಲುಗಾಡಿತ್ತು. ಕೊಂಡು ದಿವ್ಯ ಶರವನ್ನು ಅಲ್ಲೇ ಇದ್ದ ಐದು ಬಾಣಗಳಲ್ಲಿ ಒಂದನ್ನು ತೆಗೆದು ಕರ್ಣಾದಿಗಳು ಕಂಡು ಬೆಕ್ಕಸಮಾಗಿರಪನು. ಸುಯೋಧನ ಕರ್ಣ ಮೊದಲಾದವರೆಲ್ಲ ಬೆಕ್ಕಸ ಬೆರಗಾಗಿರಲು ಒಂದೇ ಸೂಳೆ ತೆಗೆದು ಒಂದೇ ಬಾರಿಗೆ ತೆಗೆದು ಆ ಕರ್ಣಾಂತವಂತಾಗೆ ಕಿವಿಯ ಕೊನೆಗೆ ಹೊರಗೆ ಅಂದರೆ ಬಿಲ್ಲನ್ನು ಹೆದೆಯೇರಿಸಿದ ಮೇಲೆ ಅದರ ನಾರಿಯನ್ನು ಅದರ ನಾರನ್ನು ಕಿವಿಯವರೆಗೆ ಆಕರ್ಣಾಂತವಂತಾಗಿ ತಾಕುವವರೆಗೆ ಎಳೆದು ನಿಟ್ಟಿಸಲ್ ಆರ್ಗೆ ಇಸಲ್ ಆರ್ಗೆ ಅಕ್ಕು ನೋಡುವುದಕ್ಕೆ ಯಾರಿಗೆ ಸಾಧ್ಯ, ಬಾಣ ಪ್ರಯೋಗ ಮಾಡೋದಕ್ಕೆ ಯಾರಿಗೆ ಸಾಧ್ಯ ಎಂಬ ಎಂಬ ಒಂದು ರೀತಿಯಲ್ಲಿ ಮೀನಂ ಸಮಂತು ಹೆಚ್ಚು ಸರಿಯಾಗಿ ಮೀನಿನ ಕಣ್ಣಿಗೆ ತಾಗುವ ಹಾಗೆ ಚೆನ್ನಾಗಿ ಬಾಣ ಪ್ರಯೋಗ ಮಾಡಿ ಮೆಚ್ಚಿಸುವ ಮೆಚ್ಚಿಸಿದನು ಯಾರನ್ನು? ದೇವರು ಮಂ ದೇವರುಗಳನ್ನು ಮೆಚ್ಚಿಸಿದ ಮತ್ತು ಧನುರ್ಧರರನ್ನು ಧನುರ್ವಿದ್ಯಾ ಪರಾಂಗತರನ್ನು ಕೂಡ ವಿದ್ವಿಷ್ಟ ವಿದ್ರಾವಣ ಅಂದರೆ ಶತ್ರುಗಳಿಗೆ ಎದೆ ನಡುಗಿಸುವವನು ಎನ್ನುವಂಥ ಬಿರುದನ್ನು ಪಡೆದಂತಹ ಅರಿಕೇಸರಿ ಅಥವಾ ಅರ್ಜುನ ಆ ಬಿ ದಿವ್ಯ ಚಾಪವನ್ನು ಏರಿಸಿ ದಿವ್ಯ ಬಾಣಗಳನ್ನು ಹೂಡಿ ಯನ್ ಮತ್ಸ್ಯಯಂತ್ರವನ್ನು ಭೇದನ ಮಾಡಿದ.